ಪುರಾತನ ಸಾವಿರ ವರ್ಷದ ಹಿಂದಿನ ಗುಡಿ ಅದ ಇದು.
ಸಾವಿರ ವರ್ಷಗಳ ಹಿಂದಿನ ಹಿನ್ನೆಲೆ ಮಾಡಿ.
ಸಾವಿರ ವರ್ಷ ಹಿಂದಿನ, ಹಾಂ, ಅದಕ್ಕಿಂತ ಮೊದಲೇಕಿನ ಗುಡಿ ಅದ.
ಹಾ
ಮತ್ತಿದು ನಮ್ಮ ಗ್ರಾಮ ದೇವತಾ ಅದ.
ಹಾ
ಎಲ್ಲರೂ ಇಲ್ಲಿ ಗ್ರಾಮ ದೇವತಾ ನಡ್ಕೊಳ್ಳಿಕ್ಕೆ ಬೇಕು ಎಲ್ಲ ಬಿಜಾಪುರಿಯನ್ಸ್.
ಹಾ ಅಂದ್ರೆ ಇದು ನರಸಿಂಹಸ್ವಾಮಿದ ಅಲ್ರಿ?
ಇದು ನರಸಿಂಹದೇವ್ರ ಗುಡಿನೇ ಅದ ರೀ.
ಅಂದ್ರೆ ಈ ಸ್ವಾಮಿಗಳು ಬೇರೆ ಅದ?
ಸ್ವಾಮಿ ನರಸಿಂಹ ಸರಸ್ವತಿ ಅಂತ ದತ್ತನ ಅವತಾರ, ಎರಡನೇ ಅವತಾರ. ಇಲ್ಲಿ ಎರಡು ಕಂದಕವ, ಎರಡು ಕಂದಕ ನಡಬರ್ಕ ಒಂದು ಅರಳಿ ಗಿಡ ಅದ.
ಹ್ಮ್ ಹ್ಮ್
ಆಗಲೂ ಇದು ನರಸಿಂಹದೇವರ ಗುಡಿ ಇದ್ದೇ ಇತ್ತು ಅದು.
ಗುಡಿಯಾಗ ಹೋಗಕ್ಕೂ ಮುಂಚೆ ಪ್ರತ್ಯಕ್ಷ ತರ ನಾಗದೇವ್ರು ನಾಗದೇವ್ರ ಮೂರ್ತಿ ಆದ್ರಿ ಇಲ್ಲಿ. ಒಳಗ್ ಹೋಗಂಬರ್ರಿ. ನರಸಿಂಹಸ್ವಾಮಿ ಟೆಂಪಲ್ ಬಂದೇವಿ ಇವತ್ತ. ಆದ್ರ ಒಟ್ಟ ಒಂದ್ ಇನ್ಫಾರ್ಮೇಶನ್ ಇಲ್ರಿ. ಗೂಗಲ್ದಾಗ ಸರ್ಚ್ ಮಾಡ್ತೀನಿ ರೀ, ಎಲ್ಲಾ ಕಡೆ ಸರ್ಚ್ ಮಾಡ್ತೀನಿ. ಇಲ್ಲಿ ನೋಡಿದ್ರೆ ಪೂಜಾರಿಗಳು ಇಲ್ರಿ. ಬಟ್ ನಮ್ಮ ಮನೆ ದೇವ್ರ ಅದ್ರಿ, ಅದ್ರ ಸಲಕ್ ಇಲ್ಲೊಂದ್ ದೇವ್ರ ಅದ ಅಂತ ಫಸ್ಟ್ ಇದೇ ಮಾಡೋದೈತ್ರಿ. ಆದ್ರ ನೀನು ಬಜರಂಗಿ ಅಂತ ಅಲ್ಲಿ ಹೋಗಿದ್ದೇನ್ರಿ. ಬಟ್ ಇವತ್ತು ಇದು ತೋರಿಸ್ತೀನಿ ಬರ್ರಿ. ಠಾಣ ಠಾಣ ನಮ್ಮ ದೇವ್ರು, ನಮ್ಮ ದೇವರ ದೇವಸ್ಥಾನಕ್ಕೆ ಬಂದೇವ್ರಿ. ಹೋಗಂಬರ್ರಿ ಒಳಗೆ ಏನ ನೋಡ. ಎಂಟ್ರೆನ್ಸಿಗೆ ಒಂದ್ ಗಿಡ ಕಾಣಿಸ್ತದ, ತಪ್ಪಲೆಲ್ಲ ಉದುರ್ಯಾವ. ಗುರುವಾರ ಮತ್ತು ಪ್ರತಿ ಸ್ವಾ ಮತ್ತೊಮ್ಮೆ ನಾಗದೇವರ ದರ್ಶನ ಐತ್ರಿ. ಇಲ್ಲಿ ಅದಾರ ನಾಗದೇವರು. ಒಳ್ಳೇದ್ ಮಾಡಪ್ಪ. ನಿನ್ನೆನೆ ಭೇಟಿ ಆಗಿದ್ರಿ ಇವರು. ಗರ್ಭಗುಡಿಗೆ ಹೋಗೋ ದ್ವಾರ ಬಾಗಿಲು. ಇನ್ಫಾರ್ಮೇಶನ್ ಆದ್ರೆ ಇಲ್ಲಿ ಇದು ಎಲ್ಲ ಓದ್ಬೇಕಲ್ರಿ. ಈಗ ಗರ್ಭಗುಡಿಗೆ ಬಂದೀವ್ರಿ. ಒಳ್ಳೇದ್ ಮಾಡಪ್ಪ ತಂದೆ. ಸ್ಟಾರ್ಟ್ ಮಾತ್ರ ನನ್ನಿಂದ ಮಾಡು ಸಾಕು, ಎಲ್ರಿಗೂ ಒಳ್ಳೇದು ಮಾಡು.
ಈ ಮಂದಿರದ ಬಗ್ಗೆ ಎಂಟು ಶಿಲೆಗಳಲ್ಲಿ ಉಲ್ಲೇಖ ಅದಾವತ್ರಿ ಬಿಜಾಪುರದಾಗೆ. ಹೆಸರೇನ್ರಿ?
ಕಾವೇರಿ.
ಕಾವೇರಿ. ಬಿಸಿ ಅದಾರ, ತಿನ್ಲಿ ಬಿಡ್ರಿ. ಫೈನಲಿ ಇದ್ರದ್ದು ಇನ್ಫಾರ್ಮೇಶನ್ ಹೇಳ್ತಾರತ್ ಬಂದಾರ್ರಿ ಇಲ್ಲಿ. ಅವ್ರ ಅವ್ರ ಬಾಯಿಲಿನ ಕೇಳ್ಕೊಂಡ್ ಬರ್ರಿ ಹೆಂಗಿರುತ್ತೆ ಇದು, ಏನು ಇದು. ನರಸಿಂಹಸ್ವಾಮಿ ಅಂತಾರ, ಲಕ್ಷ್ಮೀ ನರಸಿಂಹಸ್ವಾಮಿ ಅಲ್ಲ ಅಂತಾರ, ಬಟ್ ನೋಡೋಣ ಬರ್ರಿ ಏನದಂತ. ಅಂದ್ರೆ ಇದು ನರಸಿಂಹಸ್ವಾಮಿ ಅಲ್ಲ
ಇದು ನರಸಿಂಹದೇವ್ರ ಗುಡಿನೇ ಅದ ರೀ.
ಅಂದ್ರೆ ಈ ಸ್ವಾಮಿಗಳು ಬೇರೆ ಅದ.
ಸ್ವಾಮಿ ನರಸಿಂಹ ಸರಸ್ವತಿ ಅಂತ ದತ್ತನ ಅವತಾರ, ಎರಡನೇ ಅವತಾರ.
ದತ್ತನ ಅವತಾರ.
ಹಾಂ, ದತ್ತನ ಅವತಾರ ಮೊದಲೇದ್ದು ಶ್ರೀಪಾದ ಶ್ರೀವಲ್ಲಭ, ಎರಡನೇ ಅದು ನರಸಿಂಹ ಸರಸ್ವತಿ.
ಹಾ ಹ್ಮ್
ಅವರು ನರಸಿಂಹ ಸರಸ್ವತಿ ಅಂಥೇಳಿ ಅವ್ರ ಗುರುಗಳಿದ್ದರು ರೀ. ಅವ್ರ ಹೆಸರು ಸರಸ್ವತಿ ಅಂತಿತ್ತು, ಇವ್ರದ್ದು ನರಸಿಂಹ ಸರಸ್ವತಿ ಅಂತ ಬಂದದ್ದು ಇವ್ರಿಗೆ.
ಬೇರೆ ಗುರುಗಳಿಂದ ಅದು ಹೆಸರು ಬಂದ.
ಇವರು ಗುರುಗಳ ಹೆಸರಿತ್ತು ರೀ, ಏನಂತ ಅವ್ರ ಹೆಸರು ನೆನಪಿಲ್ಲ ನನಗೆ.
ಹ್ಮ್
ಅವ್ರ ಗುಳ ಗುರುಗಳ ಹೆಸರು ಮುಂದೆ ಸರಸ್ವತಿ ಅಂತಿತ್ತು, ಇವರು ನರಸಿಂಹ ಸರಸ್ವತಿ ಅಂಥೇಳಿ ಹೆಸರ ಪ್ರಸಿದ್ಧ.
ಹ್ಮ್
ಎರಡನೇ ಅವತಾರ ರೀ. ದತ್ತ ಅವತಾರ ಏನಾಗ್ಯಾರಲ್ಲ ಗಾಣಗಾಪುರ್ನಾಗ, ಅವರೇ ಇವರು.
ದತ್ತ. ಹಾ
ಅವರು ಇಲ್ಲಿ ಇಲ್ಲಿ ರಾಜ ರಾಜನ ಮಗಳಿಗೆ ಕಣ್ಣಿದ್ದಿದ್ದಿಲ್ಲ, ಹುಟ್ಟು ಕುರುಡಿದ್ಲಕ್ಕಿ ಆದಿಲ್ಶಾಹಿ ರಾಜ.
ಹಾ ಆದಿಲ್ ಶಾಹಿ. ಹಾ
ಅದಕ್ಕಂತ ಹೇಳಿ ಇಲ್ಲಿ ಸ ಮುಸ್ಲಿಂ ಸಂತರು, ಮುಸ್ಲಿಂ ಸಂತರು ಇರ್ತಾರಲ್ಲ, ಅವರು ಹೇಳ್ತಾರೆ, ನೀವು ಅಲ್ಲಿ ವಾಡಿಗೆ ಹೋಗ್ರಿ, ಅಲ್ಲಿ ನರಸಿಂಹ ಸರಸ್ವತಿ ಅಂತಿದ್ದಾರೆ, ದತ್ತನ ಅವತಾರ ಅವರು, ಅವರು ಭಾಳ ಪ್ರಭಾವಿ ಇದ್ದಾರೆ, ಅವ್ರು ಸೇವಾ ಮಾಡ್ರಿ, ನಿಮ್ಮ ಹುಡುಗಿ ಚಲೋ ಆಗ್ತದ ಅಂತ ಹೇಳ್ತಾರೆ.
ಹಾ ಹ್ಮ್
ರಾ
ಸ್ವಾಮಿಗಳು ಮೂಲತಃ ವಾಡಿ, ಯಾವ ವಾಡಿ?
ವಾಡಿ ನರಸಿಂಹವಾಡಿ, ನರಸಿಂಹವಾಡಿ.
ನರಸಿಂಹವಾಡಿ ಅಲ್ಲಿದವ್ರು.
ಹಾಂ, ಆಮ್ಯಾಗ ಹಿಂದಾಗಡ್ಸೆ ಅವರು ಅದ್ರ ಪ್ರಕಾರ ಹೋಗಿ ಸೇವಾ ಮಾಡ್ತಾರೆ.
ಹಾ ಹಾ
ಆಕೆ ನಿಮ್ಮ ಅವ್ರ ಮಗಳಿಗೆ ಕಣ್ಣು ಬರ್ತಾವ.
ಹಾ
ಕಣ್ಣು ಬಂದ ಕೂಡಲೇ ನಿಮ್ಮ ದರ್ಶನ ಆಗ್ಬೇಕು ನನಗೆ, ಎಲ್ಲಿ ದರ್ಶನ ಕೊಡ್ತೀರಿ ಅಂತ ಹೇಳಿ ಕೇಳಿ ರಿಕ್ವೆಸ್ಟ್ ಮಾಡ್ಕೋತಾರೆ ಅವರು, ವಿನಂತಿ ಮಾಡ್ಕೋತಾರೆ.
ಹ್ಮ್
ಮಾಡ್ಕೊಂಡ್ ಕೂಡ ಅವ್ರು ಹೇಳ್ತಾರೆ, ಇಲ್ಲಿ ಎರಡು ಕಂದಕವ, ಎರಡು ಕಂದಕ ನಡಬರ್ಕ ಒಂದು ಅರಳಿ ಗಿಡ ಅದ.
ಹ್ಮ್ ಹ್ಮ್
ಆಗಲೂ ಇದು ನರಸಿಂಹದೇವರ ಗುಡಿ ಇದ್ದೇ ಇತ್ತು ಅದು.
ಹ್ಮ್ ಸ್ವಾಮಿಗಳು ಸ್ವಾಮಿಗಳು ಹೇಳ್ತಾರೆ ಏನ್ರಿ?
ಅಲ್ಲಿ ಆ ಗಿಡದ ಕೆಳಗೆ ಸ್ವಾಮಿಗಳು ಹೇಳ್ತಾರೆ ರೀ ಇವಂಗ ರಾಜಾಗ, ಇವು ಎರಡು ಕಂದಕವ, ಕಂದಕದ ನಡಬರ್ಕ ಒಂದು ಅರಳಿ ಗಿಡ ಅದ ನಿನ್ನ ರಾಜ್ಯದಾಗ, ಅಲ್ಲೇ ನಾ ಯಾವತ್ತೂ ಇರ್ತೀನಿ, ಆ ನರಸಿ ಆ ಅರಳಿ ಗಿಡದಾಗೇ ಇದ್ದೀನಿ ನಾನು, ಅಲ್ಲಿ ಬಂದು ದರ್ಶನ ತಗೋ ಅಂತ ಹೇಳ್ತಾರೆ.
ಹಾ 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 ಹಾ
ಇಲ್ಲಿ ಬರ್ತಾನ, ಇಲ್ಲಿ ಬಂದು ದರ್ಶನ ತಗೋತಿರ್ತಾನ.
ಹ್ಮ್
ಅವ್ನು ಪ್ರತ್ಯಕ್ಷ ದರ್ಶನವೂ ಆಗಿರ್ಬೋದು ಎರಡು ಮೂರು ಸರಿ.
ಹ್ಮ್
ಆಮೇಲೆ ಆದ್ಮೇಲೆ ಇಲ್ಲಿ ದಿವಸ ಬಂದು ದರ್ಶನ ತಗೋತಿರ್ತಾನೆ. ಇದೇನು ನಡುವು ಕಟ್ಟ್ಯಾನಲ್ಲ ಕಂದಕದ ನಡುವಕ್ಕೆ, ಇದೇ ಮಾರ್ಗದಿಂದ ಬರ್ತಿದ್ದವ.
ಹ್ಮ್ ಹ್ಮ್
ಬಂದು ಇಲ್ಲಿ ದಿವಸ ದರ್ಶನ ತಗೊಂಡು ಹೋಗ್ತಿದ್ದ. ಈ ಗುಡಿನೂ ಅವನೇ ಕಟ್ಸ್ಯಾನ.
ಹ್ಮ್
ಯಾಕಂದ್ರೆ ಅದು ಶಿಲಿ ಶಿಲ್ಪಕಲಾ ನೋಡಿದ ರಾಜಾನೇ ಕಟ್ಸ್ಯಾನ ಅದನ್ನ.
ಯಾರು ರಾಜಾರ್ ಕಟ್ಸ್ಯಾರ ಆದಿಲ್ ಶಾಹಿ ಅವರೇ?
ಹಾಂ, ಅವ್ನಿಗೆ ಆನಂದ ಆಗ್ತದೆ.
ಹಾ
ಹುಟ್ಟು ಕುರುಡಿದ್ದಾಕಿ ಬೇಡ
ಸ್ವಾಮಿಗಳು ಹಿಂದೆ ಕಣ್ಣು ಬಂದವ ಅಥವಾ ಅವ್ರಿಗೆ ಆನಂದ ಬಂತು.
ಹಾಂ, ಕಾಮಿಗಳಿಂದ ಕಂಡು ಬರ್ತಾವ. ಕಂಡು ಬಂದ ಕೂಡಲೇ ಅವ ಆನಂದಾಗಿ ಅವ ಕೇಳ್ತಾನೆ, ಇಲ್ಲಿ ಎಲ್ಲಿರ್ತೀರಿ ನೀವು, ಇಲ್ಲಿ ನಿಮ್ಮ ದಿವಸ ದರ್ಶನ ಆಗ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ದರ್ಶನ ಕೊಡ್ತಿರ್ತಾರೆ ಅವ್ರಿಗೆ ಯಾವಾಗರೇ. ಮತ್ತು ಇಲ್ಲಿ ದರ್ಶನ ಆಗ್ಯದ ಅಂತಂದ್ರೆ ಈ ಗುಡಿ ಸ್ಥಾನದ ಮಹಿಮಾ ಅದ ಅಂತ ಹೇಳಿ ಇಲ್ಲಿ ಇದಕ್ಕೆ ಅರಳಿ ಗಿಡಕ್ಕೆ ಬೇಡ್ಕೋತಿರ್ತಾನ, ಅಂದ್ರೆ ನಡ್ಕೋತಿರ್ತಾನೆ.
ಹ್ಮ್
ಅದಕ್ಕಂತ ಹೇಳಿ ಇದು ಪ್ರಸಿದ್ಧ ಹೊಂದದ. ಇದು ನರ್ ಪುರಾತನ ಸಾವಿರ ವರ್ಷದ ಹಿಂದಿನ ಗುಡಿ ಅದ ಇದು.
ಸಾವಿರ ವರ್ಷಗಳ ಹಿಂದಿನ ಹಿನ್ನೆಲೆ ಮಾಡಿ.
ಸಾವಿರ ವರ್ಷ ಹಿಂದಿನ, ಹಾಂ, ಅದಕ್ಕಿಂತ ಮೊದಲೇಕಿನ ಗುಡಿ ಅದ.
ಹಾ
ಮತ್ತಿದು ನಮ್ಮ ಗ್ರಾಮ ದೇವತಾ ಅದ.
ಹಾ
ಎಲ್ಲರೂ ಇಲ್ಲಿ ಗ್ರಾಮ ದೇವತಾ ನಡ್ಕೊಳ್ಳಿಕ್ಕೆ ಬೇಕು ಎಲ್ಲ ಬಿಜಾಪುರಿಯನ್ಸ್.
ಹಾ ಹಾ
ಆಮೇಲೆ ಇದು ಏನದ, ಹಿರೋಡ್ಯ ಅಂತಾರೆ, ಹಿರಿಯ ಒಡೆಯ ಹಿರೋಡ್ಯ ಅಂತೂ ಅಂತಾರೆ ಇದಕ್ಕೆ.
ಹಿರೋಡ್ಯ, ಹಿರಿಯ ಒಡೆಯ.
ಹಾಂ, ಹಿರೋಡ್ಯ, ಹಿರಿಯ ಒಡೆಯ ಹಿರೋಡ್ಯನೂ ಅಂತಾರೆ.
ಹಾ
ಮತ್ತು ಇಲ್ಲಿ ಇಬ್ಬರದು ಸನ್ನಿಧಾನ ಅದ. ಒಂದು ನರಸಿಂಹಸ್ವಾಮಿ ನರಸಿಂಹಸ್ವಾಮಿ ಮತ್ತು ದತ್ತಾತ್ರೇಯ ಅವತಾರ ಏನದ ನರಸಿಂಹ ಸರಸ್ವತಿ ದಸ ಸ್ವಾಮಿ.
ದತ್ತ ಹಾ ದತ್ತಾತ್ರೇಯ ಅವತಾರ ಈ ಸ್ವಾಮಿಗಳ. ಹಾ
ಇವ್ರದ್ದು ಮೂಲತಃ ಕರಂಜ ಒಳಗೆ ಇವ್ರದ್ದು ಇದು ಆಗ್ಯದ.
ಎಲ್ರಿ?
ಕರಂಜ ಅಂತ ಹೇಳಿ ಮಹಾರಾಷ್ಟ್ರನಾಗ ಅಲ್ಲಿ ಹುಟ್ಟ್ಯಾರ.
ಹಾ ಹಾ
ಹುಟ್ಟಿ ಬಂದು ಗಾಣಗಾಪುರ್ನಾಗ ಇರ್ತಾರೆ.
ಹಾ
ಅಲ್ಲಿಂದ ಬಂದು ವಾಡಿ ಒಳಗೆ ಇರ್ತಾರೆ ಹನ್ನೆರಡು ವರ್ಷ.
ಹನ್ನೆರಡು ವರ್ಷ.
ಹನ್ನೆರಡು ವರ್ಷ ಅಲ್ಲೇ ಇರ್ತಾರೆ ಅವರು ವಾಡಿ ಒಳಗೆ.
ಈಗ ಸ್ವಾಮಿಗಳ ಆಯ್ಕೆಗಿಲ್ಲ ಅಂದ್ರೆ ಅದೇ.
ಐಕ್ಯ ಆಗಿಲ್ಲ ಇಲ್ಲಿ. ಐಕ್ಯ ಆಗಿದ್ದ ಅವರು ಇದಕ್ಕೆ ಹೋಗ್ತಾರೆ, ಕದಳಿ ವನಕ್ಕೆ, ಶ್ರೀಶೈಲಕ್ಕೆ ಹೋಗ್ತಾರೆ.
ಹಾ ಕದಳಿ
ಶ್ರೀಶೈಲಕ್ಕೆ ಹೋಗಿ ಅಲ್ಲಿ ಕದಳಿ ವನ ಅಂತದ, ಪಾತಾಳಗಂಗಾ.
ಹಾ ಕದಳಿ ಅಕ್ಕ ಮಹಾದೇವಿ ಇದಾಗಿಲ್ಲ
ಹಾಂ, ಪಾತಾಳಗಂಗಾ ಆಚೆಗೆ ಆಚೆ ದಂಡಿಗೆ ಕದಳಿ ವನ ಅದ. ಆ ಕದಳಿ ವನದಾಗ ಅವ್ರು ಹೋಗಿ ಐಕ್ಯ ಆಗ್ತಾರೆ. ಅದು ಹಿಸ್ಟ್ರಿ ಬೇರೆ ಅದ ಅವ್ರದ್ದು.
ಅದ್ರದ್ದು ಬೇರೆ. ಈಗ ಇವ್ರು ಏನು ರಾಜ ಮಹಾರಾಜರು ಕಟ್ಟಿದ ಇದು ಗುಡಿ ಅದಂತ ಇದು ಸ್ವಾಮಿ.
ಹ್ಞೂ ಈ ಹಾಂ ಹಾಂ ರಾಜ ಮಹಾರಾಜರು ಕಟ್ಸಿದ್ದೇ ಗುಡಿ ಅದ ಇದು. ಈಗಾದರೂ ಮುಸ್ಲಿಂ ಬಂದು ಮುಸ್ಲಿಂ ಮಂದಿ ಜನಾಂಗ ನಡ್ಕೋತದಿಲ್ಲ, ಎಲ್ಲ ಜಾತಿಯವರು ಬರ್ತಾರೆ, ಮುಸ್ಲಿಮರು ಬರ್ತಾರೆ ಇಲ್ಲಿ.
ಹಾ
ಅದಕ್ಕೆ ಇದು ಪ್ರಸಿದ್ಧ ಗುಡಿ ಅದ. ಮತ್ತು ಪವಾಡ ರಗಡ ಆಗ್ಯಾವ, ಜಾಗೃತ ಜಾಗೃತ ಪವಾ ಸ್ಥಾನದ ಪವಾಡ ರಗಡ ಆಗ್ಯಾವ.
ಇತ್ತೀಚೆಗೆ ಯಾವ ಪವಾಡಗಳು ಏನು?
ಎಷ್ಟು ಮಂದಿಗೆ ಯಾರಿಗೂ ಮಕ್ಕಳಾಗಿಲ್ಲ, ಇಲ್ಲಿ ಬಂದು ನಡ್ಕೊಂಡ್ರೆ ಮಕ್ಕಳಾಗ್ಯಾವ.
ಹಾ
ಯಾರಿಗೂ ನೌಕರಿ ಸಿಕ್ಕಾವ, ಯಾರಿಗೂ ಏನು ಏನೂ ಇರ್ಲಾರ್ದವ್ರಿಗೆ ಚ ಹಾಕೊಳ್ಳಿಕ್ಕೆ ಚಡ್ಡಿ ಇರ್ಲಾರ್ದವ್ರಿಗೆ ಅವ್ರಿಗೆ ಇದು ಆಗ್ಯದ.
ಕೋಟ್ಯಾನ್ಗಟ್ಲೆ ಆಗ್ಯಾದ.
ಕೋಟ್ಯಾನ್ ಕೋಟ್ಯಾನ್ಗಟ್ಟಲೆ ರೂಪಾಯಿ ಗಳಿಸ್ಯಾರ.
ಹಾ
ನಂಬಿಕೆ ಒಂದೇ ನೋಡಿ, ಇಲ್ಲೇನು ದೇವ್ರ ಹೇಳೋಲ್ಲ, ಅವ್ರು ಏನೂ ಮಾಡೋಲ್ಲ.
ಎಲ್ಲೇ ದೇವರೇ ಹೇಳೋದು ಏನು ಹೋದ, ನಿಮ್ಮ ನಂಬಿಕೆನೇ ಒಂದು ಮುಖ್ಯ.
ನಂಬಿಕೆನೇ ದೇವ್ರ ಅಂತಾರೆ, ಅಲ್ಲಿ
ಹ್ಞೂ.
ಹಾಂ, ನಂಬಿಕೆ ದೇವ್ರ ಮೇಲೆ ನಂಬಿ ಯಾರು ನಡೀತಾರೆ ಇಲ್ಲಿ ಅವ್ರಿಗೆಲ್ಲ ಚಲೋ ಆಗ್ಯದ.
ನಂಬಿಕೆನೇ ದೇವ್ರ. ಹಾ
ಇದು ಜಾಗೃತ ಗುಡಿ ಅದ. ಮತ್ತು ಮಂದಿ ಭಾಳ ನಡ್ಕೋತಾರ. ದರ್ ಗುರುವಾರ, ಹಾಂ, ಗುರುವಾರ ಅಮಾಸಿ ಇಲ್ಲೇ ಪ್ರಸಾದ ಇರ್ತದೆ.
ಎಲ್ಲ ಧರ್ಮದ ಮಂದಿ ಬಂದು ನೋಡ್ತಾರೆ. ಜಾತ್ರೆ ಒಂದ್ ನಡೀತದೆ
ಜಾತ್ರೆ ದತ್ತಾತ್ರೇಯದು ಇದು ದತ್ತ ಜಯಂತಿ ಡಿಸೆಂಬರ್ ಡಿಸೆಂಬರ್ ದರ್ ವರ್ಷ ಜಾತ್ರೆ ಆಗ್ತದೆ.
ದತ್ತ ಜಯಂತಿಗೆ ಇದು ಜಾತ್ರೆ.
ಭಾಳ ಚಂದ ಜಾತ್ರೆ ಆಗ್ತದೆ. ಇಲ್ಲಿ ಹಂಗೆ ಎಲ್ಲೂ ಆಗಲ್ಲ ದತ್ತ ಜಯಂತಿ, ಅಷ್ಟು ಚಂದ ಆಗ್ತದೆ ಇಲ್ಲಿ.
ಅಂದ್ರೆ ಈಗ ಇದು ಲಕ್ಷ್ಮೀ ನರಸಿಂಹ ಅಲ್ಲಲ್ರಿ?
ಲಕ್ಷ್ಮೀ ನರಸಿಂಹ ಅಲ್ಲ, ನರಸಿಂಹ ಸರಸ್ ಅದೇನಾಗಿದೆ, ನರಸಿಂಹ ಸರಸ್ವತಿ ಅಂತ ಹೇಳಿ ಅವ್ರೇನು ಆಗಿ ಹೋದ್ರಲ್ಲ, ಹಾಂ, ಅವ್ರೇನು ಆಗಿ ಹೋದರು ಅವ್ರ ಹೆಸರು ನರಸಿಂಹ ಸರಸ್ವತಿ ಅಂತ ಇರ್ತದೆ.
ಹಾ ಅಂದ್ರೆ ನನಗ ಫಸ್ಟ್ ಬರೋಳಿಗೆ ನರಸಿಂಹ ಸ್ವಾಮಿ ಅಂದ್ರೆ ಲಕ್ಷ್ಮೀ ನರಸಿಂಹ ಸ್ವಾಮಿ. ಹಾ ಅವ್ರ ಗುರುಗಳಿಂದ ಬಂದಿರೋ ಹೆಸರು. ಹಾ ಹಾ
ಅದಕ್ಕಂಥೇಳಿ ಅವ್ರದ್ದು ಈಗ ಕನ್ಫ್ಯೂಷನ್ ಆಗ್ಯದ. ಇಲ್ಲಿ ನರಸಿಂಹದೇವ್ರ ಗುಡಿ, ನರಸಿಂಹ ಸರಸ್ವತಿ ಎರಡೂ ಒಂದೇ ಏನಂತ ಹಿಂಗೆ ಮಂದಿ ಕನ್ಫ್ಯೂಷನ್ ಮಾಡ್ಕೋತಾರೆ.
ಎರಡು ಒಂದೇ. ನಾನ್ ಫಸ್ಟಿಗೆ ಅನ್ಕೊಂಡ್ ಬಂದಿದ್ದೆ ಹಂಗೆ ಅನ್ಕೊಂಡ್
ಇಲ್ಲ ಇಲ್ಲ ಇಲ್ಲ, ನರಸಿಂಹ ಸರಸ್ವತಿ ಅಂದ್ರೆ ದತ್ತಾತ್ರೇಯನೇ ಅವತಾರ ಅಲ್ಲೇ.
ಹಾ ದತ್ತಾತ್ರೇಯನ ಎರಡನೇ ಅವತಾರ ಇವ್ರು.
ಹಾಂ, ನರಸಿಂಹ ದೇವರ ಗುಡಿ ಏನದ ಮೂಲತಃ ಅದು ಗುಡಿ ಅದ.
ಹಾ
ಅಲ್ಲೇ ಇಲ್ಲಿ ಬಂದು ಹೋಗ್ಯಾರ ಅಥವಾ ಇಲ್ಲಿ ವಾ ಇಲ್ಲಿ ವಾಸದ ಅವ್ರದ್ದು ಮತ್ತು ಇಲ್ಲಿ ಅವತಾರ ತೋರ್ಸ್ಯಾರ ಅಂತಂದ್ರೆ ಅದಕ್ಕೊಂದು ವ್ಯಾಲ್ಯೂ ಅದ, ಅದಕ್ಕೊಂದು ಕಿಮ್ಮತ್ತದ.
ಹಾ
ಅದಕ್ಕಂಥೇಳಿ ಇಲ್ಲಿ ದತ್ತಾತ್ರೇಯನ ಹೆಚ್ಚು ನಡೀತದೆ.
ಹಾ
ಪಾಲ್ಕಿ ಸೇವಾ ಆಗ್ತದೆ ದೇವ್ರ ಗುರುವಾರ, ಅನ್ನ ಸಂತರ್ಪಣೆ ಆಗ್ತದೆ. ಮತ್ತು ಮಂದಿ ಆಂಧ್ರದಾಗ ಭಾಳ ಮಂದಿ ಭಕ್ತಿದ್ದಾರೆ.
ಹ್ಮ್
ನೀವು ಶ್ರಾವಣ ಮಾಸದಾಗ ಬರ್ಬೇಕು.
ಆಂಧ್ರ ಶ್ರಾವಣ ಮಾಸದಾಗ ಇದೆಲ್ಲ ಪಾರಾಂಗಣ ತುಂಬಿರ್ತದೆ. ದರ್ ಸೋಮವಾರ ಮತ್ತು ಗುರುವಾರ ಅಲ್ಲಿಂದ ಮಂದಿ ಬರ್ತದೆ.
ಹ್ಮ್
ಅವರು ತಮ್ಮ ಕುಲದೇವ್ರ ಕುಲದೇವ್ರಂತ ಬರ್ತಾರ ಅವರು, ಕುಲದೇವ್ರಂತ ಬರ್ತಾರ ಅವರು.
ಕುಲದೇವರು
ಅವ್ರಿಗೆ ನಮ್ಮ ಮಂದಿಕ್ಕಿಂತ ಹೆಚ್ಚು ಅವ್ರು ಕುಲದೇವ್ರ, ನಮ್ಮ ಮಂದಿ ಬರೀ ದೇವ್ರನ್ನ ನಡ್ಕೋತೀವಿ ಸುಮ್ಮ. ಆದ್ರೆ ಆ ಮಂದಿ ಕುಲದೇವ್ರಂತ ಬರ್ತಾರೆ, ಇಲ್ಲಿ ಬಂದು ಕೂದಲ ತೆಗಿಸಿ ನೈವೇದ್ಯ ಮಾಡಿ ಹೋಗ್ತಾರೆ.
ದೇವ್ರಿಗೆ ಕುಲ್ಲ ಬಿಡ್ ಮುಡಿಯದೆ.
ಹಾ, ಮುಡಿ ಕೊಡ್ತಾರ ಅವ್ರು.
ಹೌದು, ಗುಡಿಗೆ ಕೊಡ್ತಾರೆ ಅವ್ರು ಕೂದಲ,
ಹಾ
ಹೆಣ್ಮಕ್ಳು ಗಂಡಸರು ಎಲ್ಲ.
ಗಂಡಸರು ಎಲ್ಲ ಎಲ್ಲಾರು ಕೊಡ್ತಾರೆ.
ನೀ ಶ್ರಾವಣ ಮಾಸದಾಗ ಒಂದ್ ಬಾಯಿ ನೋಡಿ, ನೀ ಅವ್ರ ಕಡೆನೇ ಇದು ಇಂಟ್ರಿ ತಗೋ, ಈ ದೇವ್ರದೆಲ್ಲ ಹೇಳ್ತಾರ ಅವ್ರು.
ಶ್ರಾವಣದಾಗ ಶ್ರಾವಣದ ಹಾಂ ಹಾಂ ಶ್ರಾವಣದಾಗ ಶ್ರಾವಣದಾಗ ಅವರು ಭಾಳ ಮಂದಿ ಬರ್ತಾರೆ.
ಅಂದ್ರ ಹಾ
ಹಂಗೆ ಸುಮ್ಮ ಹಂಗೆ ಬಂದು ಹೋಗ್ತಾರೆ. ನಮ್ಮ ಹಾಂ ದತ್ತ ಅಲ್ಲಿಂದ ಕರ್ನೂಲ್ದಿಂದ ಆಂಧ್ರದಿಂದ ಭಾಳ ಮಂದಿ ಬರ್ತಾರೆ ಇಲ್ಲಿ.
ಭಕ್ತರ ಸಂಖ್ಯೆ ಅಪಾರ ಅದ.
ನಮ್ಮ ನಮ್ಮ ಅಜ್ಜ ಬರ್ತದ, ನಮ್ಮ ಮುತ್ತಜ್ಜ ಬರ್ತದ ಅಂತ ಹೇಳ್ತಾರೆ ಅವ್ರು. ಅದಕ್ಕೆ ಇದು ಜಾಗೃತ ಗುಡಿ ಅದ. ಯಾರು ನಡ್ಕೊಂಡವ್ರಿಗೆ ಏನು ಬೇಕಾದ್ರೂ ಸಿಕ್ಕದ ಅಗದಿ. ನಾ ಎರಡು ಕೇಸಸ್ ನೋಡೀನಿಲ್ಲ ಇವ್ರಿಗೆ. ಇವ್ರು ಬರ್ತಾರೆ ಶೆಡ್ಜಿ ಶೇಡ್ಜಿ ಕಣ್ಣಾರೆ ಕಂಡದ್ದು ಶೇಡ್ಜಿ ಮಗ ಒಬ್ರು ಬರ್ತಾರೆ ಇಲ್ಲಿ, ಮಕ್ಕಳು ಇದ್ದಿದ್ದಿಲ್ಲ, ಅವ್ರ ಮಗ ಮಗ ಆಗ್ಯದ ಬಿಡೆ ಅಂಥೇಳಿ ಇದ್ದಾರೆ ಅವರು.
ನಿಮ್ ಕಣ್ಣಾರೆ ಕಂಡಿದ್ರಿ. ಹಾ ಹಾ ಹಾ
ಅವರು ಮ ಅವ್ರ ಮಗನೂ ಬರ್ತಿದ್ದಿಲ್ಲ, ನಡ್ಕೋತಿದ್ರು ಗಂಡ ಹೆಂಡತಿ.
ನಮಗೆ ಆಗೈತಲ್ಲ, ನಮ್ಮ ಮಕ್ಕಳಿಗೆ ಎರಡು ಮಕ್ಕಳಿಗೆ ಆಗ್ಯಾವಲ್ಲ.
ಹೌದಲ್ಲ
ಹ್ಞೂ, ಇಲ್ಲಿ ಮದುವೆ ಆದಾಗೂ ಆಗೈತಿ.
ಹೌದಲ್ಲ.
ಹ್ಞೂ,
ಹಾಂ, ಎಲ್ಲರಿಗೂ ಚಲೋ ಆಗ್ಯದ, ಚಲೋ ಆಗ್ತದೆ ಇಲ್ಲಿ. ಇದ್ದಾಗ ಇಲ್ಲಿ ಒಂದೇ ಇಲ್ಲಿ ಭಕ್ತಿ ಒಂದೇ ಇದೆ. ಭಕ್ತಿ ಯಾರು ಭಕ್ತಿಯಿಂದ ಯಾರು ಮಾಡ್ತಾರೆ, ಸೇವಾ ಮಾಡ್ತಾರೆ, ಅವ್ರಿಗೆಲ್ಲ ಕಲ್ಯಾಣ ಮಾಡ್ತಾನೆ.
ಹಾ
ಇವನೇ ನೋಡಿ.
ನೀ ಬರೇ ಒಂದು ಐದು ಬಾ ವಾರ ಬಂದು ನೋಡಿ, ನೀ ಚೇಂಜ್ ಹಾಕಿ.
ಹಾ
ಹ್ಞೂ
ಹಾ.
ಇದು ಗುಡಿದ ಉಸ್ತುವಾರಿ ನೀವು ಅಂದ್ರ ನೀವು ಗುಡಿದು
ಉತ್ಸವ
ಹ್ಞೂ, ಮ್ಯಾನೇಜರ್ ಅವರೇ.
ಅದ ಮ್ಯಾನೇಜರ್.
ಮ್ಯಾನೇಜರ್ ನಾನೇ ಇದ್ದೀನಿ. ಹಾಂ, ಮ್ಯಾನೇಜರ್ ಅಂತ ನಾನೇ ಇದ್ದೀನಿ ಇಲ್ಲಿ. ಎಲ್ಲ ನಾನೇ ನೋಡ್ಕೋತೀನಿ. ಎಲ್ಲ ಇವ್ರು ಇದ್ದಾರೆ ಕೈಯಾಗ ಕೈ ಕೈಯಾಗ ಎಲ್ಲ ಮಾಡ್ತಾರೆ ಅಂತ ಎಲ್ಲ ಬರೋಬ್ಬರಿ ನಡೆದದ.
ಹಾ ಹಾ
ಇಬ್ರು ಇದ್ದಾರೆ ಕೈಯಾಗ, ಮೂರು ಮಂದಿ.
ಹೆಸರು ಏನ್ರಿ ನಿಮ್ದು ಸರ್?
ಚಿದಂಬರಂ ಮಂದಾಪುರ ಅಂತ.
ಒಂದು
ಹ್ಞೂ
ಏ ಇದ್ರದ್ದು ಇಷ್ಟ ಮುಗೀತಲ್ರಿ.
ಹಾಂ, ಮುಗೀತು.
Thank you so much ರೀ, ಮತ್ತೆ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ.
Welcome welcome welcome.
Day two Narasimhaswamy temple ಮುಗೀತ್ರಿ. ನಿಮ್ಮ ಊರಾಗ ಯಾವ ದೇವ್ರ ಅದ ಅಂತ ಕಮೆಂಟ್ ಹಾಕ್ರಿ, ಅಲ್ಲಿ ಬರಮೆ. ಸೊ ಈ ಚಾಲೆಂಜ್ ಇಲ್ಲಿಗೆ ಮುಗಿಯಲ್ರಿ. ಇನ್ನ ಬಿಜಾಪುರದ ಭಾಳ ದೇವ್ರವ, ಎಲ್ಲಾ ಕಡೆ ದರ್ಶನ ಕೊಡಮ್ರಿ. ಎಲ್ಲಾರ್ದು ಏನೇನದ ಅದರ ಚರಿತ್ರೆಯನ್ನು ನೋಡಮ್ರಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.